ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ H S R P number plate ಅಳವಡಿಕೆಗೆ ಫೆಬ್ರವರಿ ಹದಿನೇಳು ಗಡುವು, ಈ ಒಂದು ವಿಷಯದ ಕೂಡ ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ ಆತ್ಮೀಯರೇ. ಹಾಗಾದರೆ ಎಚ್ ಎಸ್ ಆರ್ ಪಿ ಅಂದರೆ ಏನು ಅಂತ ನಾವು ಮೊದಲು ತಿಳ್ಕೋಬೇಕು. ಎಚ್ ಎಸ್ ಆರ್ ಪಿ ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ ಹೇಳ್ತೀವಿ ನಾವು. ಅಂತಂದ್ರೆ ವಾಹನಗಳಿಗೆ ನಂಬರ್ ಪ್ಲೇಟ್ ಏನು ಬಳಕೆ ಮಾಡ್ತೀವಲ್ಲ, ಈ ನಂಬರ್ ಪ್ಲೇಟ್ಗಳು ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ಗಳನ್ನ ಈಗ ಇಲಾಖೆ ಒದಗಿಸ್ತಾ ಇದೆ. ಯಾಕೆ ಮಾಡ್ತಾ ಇದೆ ಅಂತಂದ್ರೆ ಆ ವಾಹನಗಳ ದುರ್ಬಳಕೆ ಆಗಬಾರ್ದು, ಮತ್ತೆ ಯಾವ್ಯಾವ್ದು ನಂಬರ್ ಪ್ಲೇಟ್ಗಳನ್ನ ಚೇಂಜ್ ಮಾಡಿಕೊಂಡು ಆ ಬೇಡದೇ ಇರುವಂತ ಕಾರ್ಯಗಳಿಗೆ ವಾಹನ ಬಳಕೆ ಆಗ್ತಾ ಬಳಕೆ ಆಗ್ತದೆ. ಮತ್ತೆ ಈ ಒಂದು H S R P number plate ಅನ್ನ ಬಳಕೆ ಮಾಡೋದ್ರಿಂದ ವಾಹನಗಳನ್ನ ಸುಲಭವಾಗಿ ಪತ್ತೆ ಮಾಡಲಿಕ್ಕೆ ಮತ್ತೆ ಆ ಆದಷ್ಟು ವಾಹನಗಳ ದುರ್ಬಳಕೆಯನ್ನ ತಪ್ಪಿಸ್ಲಿಕ್ಕೆ ಇಲಾಖೆ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಹಾಗಾದ್ರೆ H S R P number ಪ್ಲೇಟ್ಗೆ ಅಳವಡಿಕೆಗೆ ಫೆಬ್ರವರಿ ಹದಿನೇಳು ಗಡುವನ್ನು ಕೊಟ್ಟಿದೆ. ಸಾರಿಗೆ ಇಲಾಖೆ ಆದೇಶದಂತೆ ವಾಹನಗಳಿಗೆ ಹಳೆ ಫಲಕ ಬದಲಿಸಿ ಎಚ್ ಎಸ್ ಆರ್ ಪಿ ಅಳವಡಿಸಲು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಹದಿನೇಳರವರೆಗೆ ಗಡುವು ನೀಡಲಾಗಿದೆ. ಫೆಬ್ರವರಿ ಹದಿನೇಳಕ್ಕೆ ಗಡುವು ಮುಗಿದ ನಂತರ ಎಚ್ ಎಸ್ ಆರ್ ಪಿ ಫಲಕಗಳಿಲ್ಲದ ವಾಹನಗಳ ಮಾಲೀಕರಿಗೆ ಭಾರೀ ದಂಡ ವಿಧಿಸಲಾಗುವುದು ಅಂತ ಸಾರಿಗೆ ಇಲಾಖೆ ಆಲ್ರೆಡಿ ಎಚ್ಚರಿಕೆಯನ್ನ ನೀಡಿರ್ತದೆ. ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಒಂದಕ್ಕೂ ಮುನ್ನ ನೋಂದಣಿಯಾದ ವಾಹನಗಳಿಗೆ ಇದು ಕಡ್ಡಾಯ. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ತಗೊಂಡಂತವರಿಗಲ್ಲ, ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಮುನ್ನ ತಗೊಂಡಂತ ವಾಹನಗಳಿಗೆ ಈ H S R P number plate ಅನ್ನು ಹಾಕುವುದು ಕಡ್ಡಾಯ ಆಗಿರುತ್ತೆ. ಓಕೆ, ಇದಕ್ಕೆ ಫೆಬ್ರವರಿ ಹದಿನೇಳು ಏನಾಗಿರುತ್ತೆ ಅಂದ್ರೆ ಕೊನೆಯ ದಿನ ಆಗಿರುತ್ತೆ. ಹಾಗಾಗಿ ನೀವೇನ್ ಮಾಡಬೇಕು, ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮೊದಲು ಯಾರೆಲ್ಲ ಗಾಡಿಯನ್ನ ಖರೀದಿ ಮಾಡಿರ್ತೀರಿ ಅಂತವರು ಈ H S R P number ಪ್ಲೇಟ್ಗೆ ಆನ್ಲೈನ್ನಲ್ಲಿ ಅಪ್ಲಿಕೇಶನ್ ಅನ್ನು ಹಾಕಬೇಕಾಗತ್ತೆ. ಓಕೆ, ನೋಡಿ, ವಾಹನ ಮಾಲೀಕರು ಆಲ್ರೆಡಿ ಒಂದು ಸುತ್ತೋಲೆಯನ್ನ ಬಿಟ್ಟಿದೆ ಸಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಏನಪ್ಪಾ ಈ ಅಧಿಸೂಚನೆ ಏನಿದೆಯಪ್ಪ ಅಂತಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮೊದಲು ನೋಂದಾಯಿಸಲ್ಪಟ್ಟ ಹಳೆಯ ಎಲ್ಲಾ ವಾಹನಗಳು, ದ್ವಿಚಕ್ರ, ತ್ರಿಚಕ್ರ ವಾಹನ, ಲಘು ಮೋಟಾರ್ ವಾಹನ, ಪ್ರಯಾಣಿಕ ಕಾರು, ಮಧ್ಯಮ ಮತ್ತು ಭಾರೀ ವಾಣಿಜ್ಯ ವಾಹನಗಳು, ಟ್ರೈಲರ್, ಟ್ರ್ಯಾಕ್ಟರ್ ಇತ್ಯಾದಿ ವಾಹನಗಳಿಗೆ ಅತಿ ಸುರಕ್ಷಿತ ನೋಂದಣಿ ಫಲಕವನ್ನು ಅಳವಡಿಸುವುದು ಕಡ್ಡಾಯ ಅಂತ ಒಂದು ಆದೇಶವನ್ನು ಕೂಡ ಹೊರಡಿಸಿದೆ. ಹಾಗಾದರೆ ಎಚ್ ಎಸ್ ಆರ್ ಪಿ ಅಳವಡಿಸುವ ಕಾರ್ಯವಿಧಾನಗಳೇನು ಅಂತಾದ್ರೆ ನೋಡಿ, ಇಲ್ಲಿ H S R V H S R P ಅನ್ನು ಅಳವಡಿಸಲಿಕ್ಕೆ ಪೋರ್ಟಲ್ನಲ್ಲಿ ಹೆಸರನ್ನು ನೋಂದಾಯಿಸಿಕೊಳ್ಳುವುದು ಈ ಕೆಳಗಿನ ಕ್ರಮವನ್ನು ಅನುಸರಿಸಬೇಕಾಗತ್ತೆ. ಇಲ್ಲಿ ಎರಡು ಲಿಂಕ್ಗಳನ್ನು ಕೊಟ್ಟಿದ್ನಲ್ಲ, ಈ ಲಿಂಕ್ಗಳನ್ನ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬೋದು ಅಥವಾ ನೀವು ಡೈರೆಕ್ಟಾಗಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಂತ ಹೊಡೆದ್ರು ಕೂಡ ಅಲ್ಲೂ ಕೂಡ ಬರುತ್ತೆ. ಈ ಎರಡು ಲಿಂಕ್ಗಳನ್ನು ನೋಡಿ ಇದೆ, transport dot Karnataka dot G V dot in ಅಥವಾ W W W SIAM dot in R I dot book H S R P ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ವಾಹನ ತಯಾರಿಕೆ ತಯಾರಕರನ್ನ ಆಯ್ಕೆ ಮಾಡಿ ಅಂತ ಕೇಳುತ್ತೆ. ವಾಹನದ ಮೂಲ ವಿವರವನ್ನ ಭರ್ತಿ ಮಾಡಬೇಕಾಗತ್ತೆ. ಎಚ್ ಎಸ್ ಆರ್ ಪಿ ಅಳವಡಿಕೆಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಡೀಲರ್ ಸ್ಥಳವನ್ನು ಆಯ್ಕೆ ಮಾಡ್ಕೋಬಹುದು. ಎಚ್ ಎಸ್ ಆರ್ ಪಿ ಶುಲ್ಕವನ್ನು ಆನ್ಲೈನ್ನಲ್ಲೇ ಪಾವತಿಸಿ. ಶುಲ್ಕ ಪಾವತಿಯನ್ನ ನಗದು ರೂಪದಲ್ಲಿ ಮಾಡುವಂತಿಲ್ಲ. ವಾಹನ ಮಾಲೀಕರ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿಯನ್ನು ರವಾನಿಸಲಾಗುತ್ತದೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎಚ್ ಎಸ್ ಆರ್ ಪಿ ಅಳವಡಿಕೆ ದಿನಾಂಕ ಮತ್ತು ಸಮಯವನ್ನ ಆಯ್ಕೆ ಮಾಡ್ಕೋಬಹುದಾಗಿದೆ. ಓಕೆ, ವಾಹನ ಮಾಲೀಕರು ತಮ್ಮ ಮನೆ ಅಥವಾ ಕಚೇರಿ ಅಥವಾ ಎಚ್ ಎಸ್ ಆರ್ ಪಿ ಅಳವಡಿಕೆಯ ಸ್ಥಳದಲ್ಲಿ ಮಾಡ್ಕೋಬಹುದಾಗಿದೆ. ಯಾವುದೇ ತೆರೆದ ಮಾರುಕಟ್ಟೆ ಅಥವಾ ರಸ್ತೆ ಬದಿಯಲ್ಲಿ ಮಾರಾಟಗಾರರಿಂದ ನಕಲಿ ಹಾಲೋಗ್ರಾಮ್ ಇಂಡಿಯಾ ಮಾರ್ಕ್ ಇರುವಂತ ಯಾವುದೇ ಎಚ್ ಎಸ್ ಆರ್ ಪಿ ಅನ್ನ ಖರೀದಿಸಬೇಡಿ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ಇದೆ ಇಲ್ಲಿ ಕೊಟ್ಟಿರ್ತದೆ. ಯಾಕಂತಂದ್ರೆ ಇವೆಲ್ಲ ನಕಲಿ ಆಗಿರುತ್ತೆ. Okay, H S R P ಅಳವಡಿಸಿದ ಹೊರತು ವಾಹನ ಮಾಲೀಕತ್ವ ವರ್ಗಾವಣೆ, ವಿಳಾಸ ಬದಲಾವಣೆ, ಕಂತು ಕರಾರು ನಮೂದು ಇವೆಲ್ಲ ರದ್ದತಿ ಇದೆ. ಅರ್ಹತಾ ಪತ್ರ ನವೀಕರಣ ಇತ್ಯಾದಿ ಯಾವುದೇ ಸೇವೆಗಳನ್ನು ಅನುಮತಿಸುವುದಿಲ್ಲ ಅಂತಿದೆ. ಕಡ್ಡಾಯವಾಗಿ ಎಲ್ಲರೂ ಎಚ್ ಎಸ್ ಆರ್ ಪಿಯನ್ನು ಅಳವಡಿಸಲೇಬೇಕು. ಹಾಗಾದ್ರೆ ಎಚ್ ಎಸ್ ಆರ್ ಪಿಯನ್ನ ಅಳವಡಿಸಕ್ಕೆ ಹದಿನೇಳು ಗಡುವು ಕೊಟ್ಟಿದೆ. ನೀವು ಹದಿನೇಳರ ಒಳಗೆ ಏನಾದರೂ ಫೀಯನ್ನ ಪೇ ಮಾಡಿದಿರಿ ಅಂತಂದ್ರೆ ಅಲ್ಲಿಂದ ಮೂವತ್ತು ದಿನಗಳವರೆಗೆ ಆ ಒಂದು ರಸೀದಿ ಇಟ್ಕೊಂಡು ನೀವು ಓಡಾಡ್ಬೋದು, ದಂಡ ವಿಧಿಸಲ್ಲ. ಆ, ಅದಕ್ಕೆ ಹಾಗಾದ್ರೆ ಹೇಗೆ ನಾವು ಎಚ್ ಎಸ್ ಆರ್ ಪಿಯನ್ನ ಈ ಒಂದು ವೆಬ್ಸೈಟ್ಗೆ ಹೋಗಿ ಹೇಗೆ ಬುಕ್ ಮಾಡೋದು ಅನ್ನುವಂತನ ನಾನಿಲ್ಲಿ ಈ ಮುಂದಿನ ಒಂದು ಲೈವ್ ಡೆಮೋ ಮಾಡೋ ಮೂಲಕ ತೋರಿಸ್ಕೊಡ್ತೀನಿ. ಬನ್ನಿ, ಹಾಗಾದ್ರೆ ಹೇಗೆ ನಾವು ಈ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಹೇಗೆ ನಾವು ಆ, ಒಂದು ನಂಬರ್ ಪ್ಲೇಟ್ ಅನ್ನ H S R P number plate ಅನ್ನ ಬುಕ್ ಮಾಡೋದು ಅಂತ ಇಲ್ಲಿ ತೋರಿಸ್ಕೊಡ್ತೀನಿ.